ಮೂಲ ತರಬೇತಿ ಶಿಬಿರದ ಅಂಗವಾಗಿ ಇದೀಗ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳು ಆಗಮಿಸಿದ್ದಾರೆ. ಮೊದಲ ವೇದಿಕೆಯಲ್ಲಿ ಗಣ್ಯರು ಆಸೀನರಾಗಿದ್ದಾರೆ. ಗಣ್ಯರನ್ನ ಮಂಗಳೂರು ಘಟಕದ ಘಟಕಾಧಿಕಾರಿ ಶ್ರೀ ಮಾರ್ಕ್ಷರ್ ಅವರು ಸ್ವಾಗತಿಸಿದ್ದಾರೆ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ಉಪ ಆಯುಕ್ತರಾದ ಶ್ರೀ ವಿ.ಪಿ. ಯುವ ದಿನೇಶ್ ಕುಮಾರ್ ಅವರಿಗೆ ನಮ್ಮ ಹೋಮ್ ಗಾರ್ಡ್ ಕಚೇರಿ ವತಿಯಿಂದ ಧನ್ಯವಾದಗಳನ್ನು, ಗೌರವವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕಮಾಂಡೆಂಟ್ ಆದ ಮುರಳಿ ಮೋಹನ್ ಚಿತ್ತಾರ್ ಅವರಿಗೆ ಅವರು ಕೂಡ ಗೌರವವನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮಗೆ ಬೋಧಕರಾಗಿ ಬಂದಂಥ ಅಕ್ಷಯ್ ಕುಮಾರ್ ಅವರು ಕೂಡ ಗೌರವವನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಕಚೇರಿಯ ಸೂಪರಿಂಟೆಂಡೆಂಟ್ ಆದ ಗೋಪಿನಾಥ್ ಅವರು ಕೂಡ ಧನ್ಯವಾದ ಅರ್ಪಿಸ್ತೇನೆ ಸರ್, ಗೌರವವನ್ನು ಅರ್ಪಿಸ್ತೇನೆ. ಅದೇ ರೀತಿ ಕಚೇರಿಯ ಶ್ಯಾಮಲ ಅವರು ಇದ್ದಾರೆ, ಅವರು ಕೂಡ ಗೌರವವನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಗೌರವವನ್ನು ಅರ್ಪಿಸ್ತೇನೆ.
ಅತಿಥಿಗಳು ಹಾಗೂ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿದಂತಹ ಮಾರ್ಕ್ಷರ್ ಅವರಿಗೂ ಆತ್ಮೀಯವಾದ ಸ್ವಾಗತ. ಇನ್ನು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಬೇಕಾಗಿ ಮುಖ್ಯ ಅತಿಥಿಗಳಲ್ಲಿ.
ನಂದನ ಪ್ರಥಮ ವಂದನ ಗೌರಿ ನಂದನ, ಹೇ ಶಿವನಂದನ ಪಾಹಿ ಗಜಾನನ, ಹೇ ಶಿವನಂದನ ಪಾಹಿ ಗಜಾನನ, ಪ್ರಥಮ ವಂದನ ಗೌರಿ ನಂದನ, ಪ್ರಥಮ ವಂದನ ಗೌರಿ ನಂದನ. ಏಕದಂತ ಗುಣವಂತ ವಿನಾಯಕ, ಏಕದಂತ ಗುಣವಂತ ವಿನಾಯಕ, ಪ್ರಣವ ಸ್ವರೂಪ ಪಾಹಿ ಗಜಾನನ, ಪ್ರಣವ ಸ್ವರೂಪ ಪಾಹಿ ಗಜಾನನ, ಪ್ರಥಮ ವಂದನ ಗೌರಿ ನಂದನ, ಪ್ರಥಮ ವಂದನ, ಪ್ರಥಮ ವಂದನ, ಪ್ರಥಮ ವಂದನ ಗೌರಿ ನಂದನ.
ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮುಖ್ಯ ಅತಿಥಿಗಳು ಅತಿಥಿಗಳ ಭಾಷಣವನ್ನು ನೆರವೇರಿಸಬೇಕು.
ನಾನು ಯಾರಾದರೂ
ಸಾಹೇಬರಿಗೆ ನಿಮ್ಮ ಪರಿಚಯ ಆಗಬೇಕು, ಇಲ್ಲಿಂದ ಶುರು ಮಾಡಿ. ಕರೆಕ್ಟ್ ಅಲ್ಲ? ಸಾಕಲ್ಲ.
ನನ್ನ ಹೆಸರು ಜಯಲಕ್ಷ್ಮಿ. ನಾನು ಕಡಪ ಯೂನಿಟಿಂದ ಬಂದಿದ್ದೇನೆ. ಸೆಕೆಂಡ್ PUC ಮುಗಿಸಿದ್ದೇನೆ. ನನಗೆ ಸೇವೆ ಮಾಡೋದು ಇಷ್ಟ, ಹಾಗೆ ಇದಕ್ಕೆ ಸೇರಿದ್ದೇನೆ.
ನನ್ನ ಹೆಸರು ನಿಶಾ, BA ಕಲ್ತಿದ್ದೇನೆ. ನನಗೆ ನೆಕ್ಸ್ಟ್ ಪೊಲೀಸ್ ಆಗಬೇಕಂತ.
ಸಂಗೀತ, ಸೆಕೆಂಡ್ PUC, police ಆಗಬೇಕಂತ ಇಷ್ಟ ಇತ್ತು. ಎಕ್ಸಾಮ್ ಕೂಡ ಅಟೆಂಡ್ ಮಾಡಿದ್ದೆ, ಬಟ್ ಆಗಲಿಲ್ಲ.
ಅವರು ಓಲ್ಡ್ ಹೋಮ್ ಗಾರ್ಡ್, 10 ವರ್ಷ ಕೆಲಸ ಮಾಡಿದ್ದಾರೆ.
ಚಿಕ್ಕಮಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಸೌಜನ್ಯಕ್ಕೆ BCom ಆಗಿದೆ. ಪೊಲೀಸಿಗೆ ಬಂದು ಟ್ರೈನಿಂಗ್ ಎಲ್ಲ. ನನ್ನ ಹೆಸರು ಮೀರಾ, ನನ್ನ ಹೆಸರು ಲಕ್ಷ್ಮಿ, ಮಂಗಳೂರಲ್ಲಿ
ಜೋರಾಗಿ ಹೇಳಿ, ಎಲ್ಲರೂ ಕೇಳಬೇಕು.
ಜಯಲಕ್ಷ್ಮಿ, ಪುತ್ತೂರಿಂದ, BA ಪದವಿ ಮುಗಿಸಿದ್ದೇನೆ.
ಇದೆ.
ಅಲ್ಲ, ನಿಮ್ಮ ಕಡೆಯಿಂದ ಬೇಕಾದ್ರೆ ಹೇಳ್ಬೋದು, ಎಷ್ಟು ಜನ ಅಂದರೆ ಡಿಗ್ರಿ ಆದವರು ಎಷ್ಟು ಜನ ಇದ್ದಾರೆ? ಯಾರಾದ್ರೂ ಏನು ಎಲ್ಲರೂ ಈಗ ಹೇಳಬೇಕು ಅಂತಂದ್ರೆ ಸುಮಾರು ಹೊತ್ತು ಬೇಕಾಗುತ್ತೆ. ಈಗ ನೀವು ಎಷ್ಟು ಅಲ್ಲ, ಹೌದಾ, ಚಂದನ ಅಂತ ಹೇಳಿದ್ರಲ್ಲ ಅವರು?
ಅವರು ಮೈಸೂರಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ. Only for training, we don't have deputy
okay, ಇಲ್ಲಿ ಎಷ್ಟು ಜನ ನೀವು ಈ ಹಿಂದೆ ಹೋಮ್ಗಳಲ್ಲಿ ಕೆಲಸ ಮಾಡಿರುವಂಥವ್ರು? ಒಂದಾಯ್ತು, ಎರಡು, ಮೂರು. Okay, good. ಎಷ್ಟು ಜನ ಡಿಗ್ರಿ ಆಗಿದೆ ಇಲ್ಲಿ? ಎಷ್ಟು ಜನ ಇದರಲ್ಲಿ ಪೊಲೀಸ್ ಸೇರಬೇಕು ಅಂದ್ರೆ ಏಜ್ ಇರುವಂಥವ್ರು ಎಷ್ಟು ಜನ ಇದ್ದೀರಿ ಪೊಲೀಸ್ ಸೇರ್ಲಿಕ್ಕೆ? ತುಂಬಾ ಜನ ಇದ್ದೀರಿ. ಆಯ್ತು, ಎಷ್ಟು ಜನ ಟ್ರೈ ಮಾಡಿದ್ದೀರಿ ಹಿಂದೆ ಯಾವ್ದಾದ್ರು ಪರೀಕ್ಷೆ ಬರೆದು? ಓಕೆ, ಗುಡ್. ತುಂಬಾ ಜನ ಆಸಕ್ತರು ಇದ್ದೀರಿ. ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಜಿಲ್ಲಾ ಸಮಾದೇಶರಾದ ಮುರಳಿ ಮನೋಹರ್ ಚೂಂತಾರ್ ಅವರೇ, ಅಶ್ವಥ್ ಅಕ್ಷಯ್ ಕುಮಾರ್ ಅವರೇ,
Gopinath,
Gopinath, so superintendent AO,
Shyama, March.
deputy commandant ಅವರೇ, ಸೊ ಹೋಮ್ಗಾರ್ಡ್ ಸಂಸ್ಥೆಯ ಎಲ್ಲ ಅಧಿಕಾರಿ ಮಿತ್ರರೇ, ಸಿಬ್ಬಂದಿ ಮಿತ್ರರೇ, ಹೊಸದಾಗಿ ಹೋಮ್ಗಾರ್ಡ್ ಸಂಸ್ಥೆಗೆ ಸೇರ್ಪಡೆ ಆಗಿರುವಂತಹ ಎಲ್ಲ ನನ್ನ ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರನ್ನ ಈ ಹೋಮ್ಗಾರ್ಡ್ ಸಂಸ್ಥೆಗೆ ಪೊಲೀಸ್ ಇಲಾಖೆ ವತಿಯಿಂದ ಸ್ವಾಗತ ಬಯಸ್ತಾನೆ. ಬಹಳ ಖುಷಿ ಆಗ್ತಾ ಇದೆ. ಸೊ ಈ ಒಂದು ನಿಮ್ಮ ಈ 10 ದಿನಗಳ ಈ ಕಾರ್ಯಾಗಾರ ಏನಿದೆ, ಸೊ ಇದರಲ್ಲಿ ಭಾಗವಹಿಸಲಿಕ್ಕೆ ನಿಮ್ಮಲ್ಲಿ ತುಂಬ ಜನ ಪೊಲೀಸ್ ಇಲಾಖೆಗೆ ಮುಂದಿನ ದಿನಗಳಲ್ಲಿ ಬರಬೇಕು ಅಂತನ್ನುವಂತಹ ಒಂದು ಆಸಕ್ತಿ ಇರುವಂಥವರಿದ್ದೀರಿ. ಅದೇ ರೀತಿ ಸೇವೆ ಮಾಡಲಿಕ್ಕೆ ಹತ್ತೊರೆದುಕೊಂಡು ಈ ಒಂದು ಹೋಮ್ಗಾರ್ಡ್ ಸಂಸ್ಥೆಗೆ ಬಂದಿರುವಂಥವರು ತುಂಬ ಜನ ಇದ್ದೀರಿ. ನಿಮ್ಮ ವಿಚಾರವನ್ನು ಕೇಳಿ ಬಹಳ ಖುಷಿಯಾಯಿತು. ಖಂಡಿತವಾಗಿ ನಿಮ್ಮೆಲ್ಲರಿಗೂ ಗೊತ್ತಿದೆ ಹೋಮ್ ಗಾರ್ಡ್ಸ್ ಅಂತಂದರೆ ಏನು, ಯಾವ ರೀತಿಯಲ್ಲಿ ನಾವು ಕರ್ತವ್ಯ ನಿರ್ವಹಣೆ ಮಾಡಬೇಕು ಅಂತನ್ನುವಂಥದ್ದು ಅದೆಲ್ಲ ತಿಳ್ಕೊಂಡೇ ನೀವು ಇವಾಗ ಈ ಒಂದು ಸಂಸ್ಥೆಗೆ ಇಚ್ಛೆಪಟ್ಟು ಬಂದಿರುವಂಥದ್ದು. ಈ 10 ದಿನಗಳ ಈ ಒಂದು ಸಮಯದಲ್ಲಿ ನಿಮಗೆ ಸಂಪೂರ್ಣವಾದಂತಹ ಒಂದು ತರಬೇತಿಯನ್ನು ನೀಡಲಾಗುತ್ತೆ. ಹೋಮ್ ಗಾರ್ಡ್ ಆಗಿರಬೇಕು ಅಂತಂದರೆ ಮೊಟ್ಟ ಮೊದಲನೇದಾಗಿ ನೀವು ನಿಮಗೇನು ಒಂದು ಯೂನಿಫಾರ್ಮ್ ಇಶ್ಯೂ ಆಗಿರುತ್ತೆ, ಸೊ ಅದನ್ನು ಯಾವ ರೀತಿಯಲ್ಲಿ ನೀವು ಬಳಸ್ಕೋತೀರಿ, ಯಾವ ರೀತಿ ನೀವು ಆ ಯೂನಿಫಾರ್ಮನ್ನು ಹಾಕ್ತೀರಿ, ನಿಮ್ಮನ್ನು ನೀವು ಸಾರ್ವಜನಿಕರ ಎದುರುಗಡೆ ಯಾವ ರೀತಿಯಲ್ಲಿ ತೋರ್ಪಡಿಸ್ಕೊಡ್ತೀರಿ ಅಂತನ್ನುವಂಥದ್ದು ಮುಖ್ಯ. ಸೊ ಒಂದು ಖಾಕಿ ಯೂನಿಫಾರ್ಮ್ ಹಾಕ್ತೀರಿ ಅಂತಂದಾಗ ಅದಕ್ಕೆ ಇರುವಂತಹ ಮರ್ಯಾದೆನೇ ಬೇರೆ. ಸೊ ಎಲ್ಲರೂ ಬಹುಶಃ ಆ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಈ ಇಲಾಖೆಗೆ ಬರಬೇಕು, ನಾವೊಂದು ಖಾಕಿ ಬಟ್ಟೆಯನ್ನು ಹಾಕಬೇಕು ಅಂತನ್ನುವಂಥ ಒಂದು ಇಚ್ಛೆಯೊಂದಿಗೆ ನೀವು ಬಂದಿದ್ದೀರಿ ಅಂತ ನಾನು ತಿಳ್ಕೊಂಡಿರುವಂಥದ್ದು. ಸೊ ಇನ್ನೇನು ಕೆಲವೇ ದಿನದಲ್ಲಿ ಈಗ ಚುನಾವಣೆ ಬರ್ತಾ ಇದೆ. ಈ ಚುನಾವಣೆ ಸಂದರ್ಭದಲ್ಲಿ ನೀವು ಯಾವ ರೀತಿಯಲ್ಲಿ ನಿಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡಬೇಕು ಅಂತನ್ನುವಂಥದ್ದು. ಬಹುಶಃ ಈ ಹಿಂದೆ ಯಾರಾದರೂ ಚುನಾವಣಾ ಕರ್ತವ್ಯದಲ್ಲಿ ಎಷ್ಟು ಜನ ಭಾಗವಹಿಸಿದ್ದೀರಿ? ನೀವಿಬ್ಬರು ಭಾಗವಹಿಸಿದ್ದೀರಿ. ಎಲ್ರಿಗೆ ಗೊತ್ತಿರುವ ಹಾಗೆ ಸೊ ನಾರ್ಮಲ್ ಪೋಲಿಂಗ್ ಸ್ಟೇಷನ್ಸ್ ಅಂತೇಳಿ ಏನು ಇರುತ್ತೆ, ಸಾಮಾನ್ಯ ಪೋಲಿಂಗ್ ಸ್ಟೇಷನ್ ಏನಿರುತ್ತೆ, ಅಲ್ಲಿ ನಿಮ್ಮನ್ನ ಒಬ್ಬೊಬ್ಬರನ್ನ ವೈಯಕ್ತಿಕವಾಗಿ ಇಂಡಿವಿಜುವಲ್ ಆಗಿ ನಿಮ್ಮನ್ನ ಆ ಒಂದು ಪೋಲಿಂಗ್ ಸ್ಟೇಷನನ್ನು ಮ್ಯಾನ್ ಮಾಡುವಂಥ ವಿಚಾರಕ್ಕೆ ನಿಮಗೆ ಬಿಡ್ತಾರೆ. ನೀವು ಅಲ್ಲಿ ತಿಳ್ಕೊಬೇಕಾಗತ್ತೆ, ನಾನು ಯಾವ ರೀತಿಯಲ್ಲಿ ಒಂದು ಸಿಂಗಲ್ ಪೋಲಿಂಗ್ ಸ್ಟೇಷನನ್ನು ನಾನು ಯಾವ ರೀತಿ ಒಂದು ಕಂಟ್ರೋಲ್ ಮಾಡಬೇಕು ಅಂತನ್ನುವಂಥದ್ದು. ಅದನ್ನು ನಿಮಗೆ ಈ ತರಬೇತಿ ಸಂದರ್ಭದಲ್ಲಿ ಎಲ್ಲ ನಿಮಗೆ ಮಾಹಿತಿಯನ್ನು ನೀಡ್ತಾರೆ. ಮೊಟ್ಟ ಮೊದಲನೇದಾಗಿ ನಿಮಗೆ ಬೇಕಾಗಿರುವಂಥದ್ದು ಧೈರ್ಯ.
ಸೊ ಅಲ್ಲಿ ಬಹುಶಃ ಒಂದು 1000, 2000, 5000 ಜನ ಬಹುಶಃ ಆ ಒಂದು ಪೋಲಿಂಗ್ ಸ್ಟೇಷನಿಗೆ ವೋಟ್ ಮಾಡಲಿಕ್ಕೆ ಬರ್ಬೋದು. ಸೊ ಅಲ್ಲಿ ನೀವು ಯಾವ ರೀತಿಯಲ್ಲಿ ನಿಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡಬೇಕು, ಬಹುಶಃ ಅವ್ರನ್ನ ಕ್ಯೂ ಮಾಡಿಸೋದ್ರಿಂದ ಹಿಡಿದು ಅಲ್ಲಿ ಯಾವುದೇ ರೀತಿ ಸಮಸ್ಯೆಗಳಾಗದ ರೀತಿಯಲ್ಲಿ, ಅಂದರೆ ಜನ ನಿರ್ಭೀತಿಯಿಂದ ಬಂದು ಅಲ್ಲಿ ಅವರು ಒಂದು ವೋಟಿಂಗ್ ಮಾಡುವಂತಹ ಒಂದು ಪ್ರಕ್ರಿಯೆಗೆ ನಾವು ಸಹಾಯ ಮಾಡಬೇಕಾಗಿರುವಂಥದ್ದು. ಸೊ ಆ ಕರ್ತವ್ಯ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನೀವು ಈ ಹೋಮ್ ಗಾರ್ಡ್ ಸಂಸ್ಥೆಗೆ ಸೇರಿಕೊಂಡು ನಂತರ ಯಾವೆಲ್ಲ ಇಲಾಖೆಯಲ್ಲಿ ಬಹುಶಃ ನಿಮಗೆಲ್ಲ ಗೊತ್ತಿರುವ ಹಾಗೆ ಹೋಮ್ ಗಾರ್ಡ್ಸ್ನವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ RTO ಇರ್ಬೋದು, ಎಕ್ಸೈಸ್ ಇರ್ಬೋದು, ಅಥವಾ ಟೂರಿಸಂ ಡಿಪಾರ್ಟ್ಮೆಂಟ್ ಇರ್ಬೋದು. ಸೊ ಹೀಗೆ ನಾನಾ ಇಲಾಖೆಗಳಲ್ಲಿ ಹೋಮ್ ಗಾರ್ಡ್ಗಳು ಕರ್ತವ್ಯ ನಿರ್ವಹಣೆ ಮಾಡ್ತಾರೆ. ಸೊ ನಿಮ್ಮ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕ ಹಾಗೆ ಸೊ ನೀವುಗಳು ನಿಮಗೆ ಬೇಕಾದಂತಹ ಒಂದು ಇಲಾಖೆಯನ್ನು ನೀವು ಸೇರ್ಕೋಬೋದಾಗತ್ತೆ. ನಂತರ ಪೊಲೀಸ್ ಇಲಾಖೆಯಲ್ಲಿ ಹೇಗೆ ಬರಬೇಕು, ಯಾವ ರೀತಿಯಲ್ಲಿ ನೀವು ಹೋಮ್ ಗಾರ್ಡಾಗಿ ಪೊಲೀಸ್ ಇಲಾಖೆಯಲ್ಲಿ ಸೇರಬೇಕು ಅಂತ ಅನ್ನುವಂಥದ್ದನ್ನು ಒಂದು ಸಂಖ್ಯೆಯನ್ನು ನಿರ್ದಿಷ್ಟಪಡಿಸಿದ್ದಾರೆ. ಆ ಪ್ರಕಾರ ನೀವುಗಳು ಕೂಡ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ಬೋದು. ಸೊ ಮೊಟ್ಟ ಮೊದಲನೇದಾಗಿ ಎಲ್ಲರ ಮನಸ್ಸಿನಲ್ಲಿ ಇರಬೇಕಾಗಿರುವಂಥದ್ದು, ನಾನು ಒಂದು ಸಮಾಜ ಸೇವೆ ಮಾಡಲಿಕ್ಕಾಗಿ ನಾನು ಈ ಇಲಾಖೆಗೆ ಸೇರ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನ ವ್ಯಕ್ತಿತ್ವವನ್ನು ನಾನು ಸಾರ್ವಜನಿಕರ ಎದುರುಗಡೆ ಯಾವ ರೀತಿ ತೋರ್ಪಡಿಸ್ಕೋಬೇಕು, ಸಾರ್ವಜನಿಕರು ನನಗೆ ಅಥವಾ ಯೂನಿಫಾರ್ಮಲ್ಲಿದ್ದಾಗ ನನಗೆ ಯಾವ ರೀತಿ ಗೌರವ ಕೊಡಬೇಕು ಅಂತ ಅನ್ನುವಂಥದ್ದನ್ನು ನಾನು ಮೊತ್ತ ಮೊದಲನೇ ತಿಳ್ಕೊಬೇಕು. ನಾವು ಸಾರ್ವಜನಿಕರ ಜೊತೆ ಯಾವ ರೀತಿ ಬಿಹೇವ್ ಮಾಡ್ತೀವಿ ಅದೇ ರೀತಿಯಾದಂತಹ ಗೌರವವನ್ನು ಸಾರ್ವಜನಿಕರು ನಮಗೆ ಕೊಡ್ತಾರೆ. ಸೊ ಹಾಗಾಗಿ ನಮ್ಮ ಒಳಗಡೆ ಏನು ಹೊರಗಿನ ವಿಚಾರಗಳ ಬಗ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ನಡವಳಿಕೆಗಳು ಏನೇ ಇದ್ರೂ ಕೂಡ ನಾವು ಈ ಹೋಮ್ಗಾರ್ಡ್ ಸಂಸ್ಥೆಗೆ ಬಂದಾಗ ನಮ್ಮ ನಡವಳಿಕೆ ಈ ಒಂದು ಇಲಾಖೆಗೆ ಏನು ನಿಗದಿಪಡಿಸಿದ್ದಾರೆ ಆ ಪ್ರಕಾರನೇ ಇರಬೇಕಾಗತ್ತೆ. ವೈಯಕ್ತಿಕವಾಗಿ ನಮ್ಮ ನಡವಳಿಕೆ ಬೇರೆ ರೀತಿಯಲ್ಲಿದ್ದರೂ ಕೂಡ ನಾವು ಒಬ್ಬ ಸಮಾಜ ಸೇವೆಗೆ ಇಲ್ಲಿ ಬಂದ ನಿಟ್ಟಿನಲ್ಲಿ ನಾವು ನಮಗೆ ಸಮಾಜಕ್ಕೆ ಯಾವ ರೀತಿಯಾದಂತಹ ವರ್ತನೆ ನಾವು ತೋರಿಸ್ಬೇಕೋ ಅದೇ ವರ್ತನೆಯನ್ನು ತೋರಿಸ್ಬೇಕಾಗತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ತಾಳ್ಮೆ ಅನ್ನುವಂಥದ್ದು ಇರಬೇಕಾಗತ್ತೆ. ಜನರಿಗೆ ಸ್ಪಂದನೆ ಮಾಡುವಂತಹ ಒಂದು ಆಸಕ್ತಿ, ಇಚ್ಛೆ ಕೂಡ ನಿಮಗಿರಬೇಕಾಗತ್ತೆ. ನೀವುಗಳು ಈ ಒಂದು 10 ದಿನಗಳ ಕಾಲ ಇಲ್ಲಿ ಉತ್ತಮವಾದಂತಹ ಒಂದು ತರಬೇತಿಯನ್ನು ಪಡೆದು ಸೊ ಮುಂದಿನ ದಿನದಲ್ಲಿ ನೀವು ಹೋಮ್ಗಾರ್ಡ್ ಆಗಿಯೋ ನಂತರ ನೀವು ನಮ್ಮ ಪೊಲೀಸ್ ಇಲಾಖೆಗೂ ಕೂಡ ಸೇರುವಂತಹ ಎಲ್ಲ ಅವಕಾಶಗಳಿದೆ. ಅದಕ್ಕೆ ಬೇಕಾದಂತಹ ಬುನಾದಿ ತರಬೇತಿಯನ್ನು, ಮೂಲ ತರಬೇತಿಯನ್ನು ನೀವು ಇಲ್ಲಿ ಪಡ್ಕೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವುಗಳು ಕೂಡ ಮುಂದಿನ ದಿನದಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ಸೇರ್ಪಡೆ ಆಗಲಿ ಅಂತನ್ನುವಂತಹ ಒಂದು ಹಾರೈಕೆಯೊಂದಿಗೆ ನಿಮ್ಮೆಲ್ಲರಿಗೂ ಕೂಡ ಮುಂದಿನ ಜೀವನ ಸುಖಕರವಾಗಿರಲಿ, ಒಳ್ಳೆ ರೀತಿಯಾದಂಥ ಒಂದು ಜೀವನವನ್ನು ನಡೆಸಿ ಅಂತನ್ನುವಂತಹ ಮಾತಿನೊಂದಿಗೆ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಿಮಗೆ ಇಲ್ಲಿ ಒಂದು ದೀಪ ಬೆಳಗುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ Home guard commandant. So ಬಹುಶಃ ನೀವೆಲ್ಲರೂ ಆಗಿಂದಾಗೆ ನಿಮ್ಮ ಕಮಾಂಡೆಂಟ್ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಳ್ತಾ ಇದ್ರಿ, ಯಾಕೆಂದರೆ ಆಗಿಂದಾಗೆ ದಿನಪತ್ರಿಕೆಗಳಲ್ಲಿ ಬರ್ತಾ ಇರ್ತದೆ. ಸೊ ಇಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ಅದನ್ನೆಲ್ಲವನ್ನು ಅವರು ಉತ್ತಮವಾಗಿ ದಿನಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ತೋರಿಸ್ತಾ ಇರ್ತಾರೆ. ಸೊ ಅವರ ಒಂದು ಉಪಯೋಗವನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರು ಕೂಡ ಮೂಲತಃ ವೈದ್ಯರದು. ಅವರ ಎಲ್ಲ ರೀತಿಯಾದಂತಹ ಒಂದು ಅನುಭವ ಏನಿದೆ ಅದನ್ನೆಲ್ಲವನ್ನು ನೀವು ಪಡ್ಕೊಂಡು ನೀವೆಲ್ಲರೂ ಒಬ್ಬ ಉತ್ತಮ ಪ್ರಜೆಗಳಾಗಿ ಬಾಳಿ ಅಂತನ್ನುವಂಥ ಒಂದು ಹಾರೈಕೆಯೊಂದಿಗೆ ಮತ್ತೊಮ್ಮೆ ನನ್ನ ಎಲ್ರಿಗೂ ಕೂಡ ನನ್ನ ವಂದನೆಯನ್ನು ಸಲ್ಲಿಸಿ.
ತೊಡುವಂತಹ ಸಮವಸ್ತ್ರದ ಮಹತ್ವ, ತಾವು ನಿರ್ವಹಿಸಬೇಕಾದಂತಹ ಕರ್ತವ್ಯಗಳ ಬಗ್ಗೆ ಸೂಕ್ಷ್ಮವಾಗಿ ಒಳಗೊಂಡಂತೆ ಸವಿವರವಾಗಿ ಹೇಳಿದಂತಹ ನಮ್ಮ ಪೊಲೀಸ್ ಉಪ ಆಯುಕ್ತರು ಶ್ರೀ ದಿನೇಶ್ ಕುಮಾರ್ ಇವರಿಗೆ ಜಿಲ್ಲಾ ಸಮಾದೇಶಕರು ಹಾಗೂ ನಮ್ಮ ಇಲಾಖೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಗೃಹ ರಕ್ಷಕರೇ, ಗೃಹ ರಕ್ಷಕಿಯರೇ, ಎಲ್ಲರಿಗೂ ಶುಭ ಮುಂಜಾನೆ. ಈ ಒಂದು ವಿಶೇಷ ತರಬೇತಿ, ವಾರ್ಷಿಕ ತರಬೇತಿ, ಮೂಲ ತರಬೇತಿ ಶಿಬಿರವನ್ನು ಕಳೆದ ವರ್ಷ ಸಹ ದಿನೇಶ್ ಸರ್ ಅವರು ಉದ್ಘಾಟನೆ ಮಾಡಿದರು. ಕಳೆದ ವರ್ಷ ಒಂದು ತರಬೇತಿ ಶಿಬಿರವನ್ನು ಮಾಡಿದ್ವಿ. ಈ ಬಾರಿಯೂ ಸಹ ನಮ್ಮ ಒಂದು ಕೋರಿಕೆಗೆ ಓಗೊಟ್ಟು ಇವತ್ತು ಬಂದು ಈ ಶಿಬಿರವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದ್ದಾರೆ. ನಮ್ಮ ಗೃಹ ರಕ್ಷಕರಿಗೆ ಒಂದು ರೀತಿಯ ಉತ್ತೇಜನ ನೀಡುವಂತಹ ಒಂದು ಮಾತನಾಡಿದ್ದಾರೆ. ನಮ್ಮ ಸಮಸ್ತ ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳ ಮತ್ತು ಪೌರರಕ್ಷಣಾ ಪಡೆಯ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಅವರು ಯಾಕೆ ಅವರನ್ನು ಕರೆದಿದ್ದೆ ಅಂತ ಹೇಳಿದರೆ, ಅವರು ಮಂಗಳೂರು ಕೂರ್ಗ್ನಲ್ಲಿ ಒಂದಷ್ಟು ಸಮಯಗಳ ಕಾಲ ಹೋಮ್ ಗಾರ್ಡ್ ಕಮಾಂಡೆಂಟ್ ಆಗಿ ಕೆಲಸ ಮಾಡಿದ್ದಾರೆ. ಸೊ ಗೃಹ ರಕ್ಷಕರ ನೋವು, ಸಮಸ್ಯೆಗಳು ಮತ್ತು ನಿಮಗೆ ಎಷ್ಟು ಕೆಲಸ ಮಾಡ್ತೀರಾ, ನಿಮ್ಮ ಇಂಪಾರ್ಟೆನ್ಸ್ ಏನು ಅಂತ ಅವರಿಗೆ ಗೊತ್ತಿದೆ. ಈ ಕಾರಣದಿಂದ ನಾನು ಅವ್ರನ್ನ ಪದೇ ಪದೇ ನಮ್ಮ ಕಾರ್ಯಕ್ರಮಗಳಿಗೆ ಕರಿತೇವೆ. ಯಾವಾಗ ನಿಮ್ಮ ಸಮಸ್ಯೆಗಳು ಅವ್ರಿಗೆ ಗೊತ್ತಿದೆಯೋ ಆವಾಗ ನಿಮ್ಮ ಜೊತೆ ಅವರು ಸ್ಪಂದಿಸ್ತಾರೆ. ನೀವು ಯಾರೇ ಅವರ ಬಳಿ ಹೋದರೆ ಹೋಮ್ ಗಾರ್ಡ್ಸ್ ಅಂತ ಹೇಳಿದಾಗ ಅವರು ನಿಮ್ಮ ಮೇಲೆ ಒಂದು ರೀತಿ ವಿಶೇಷವಾದ ಅಭಿಮಾನ ಅವರಿಗೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ನಿಮಗೆ ಇವತ್ತು ಅವರು ಹೇಳಿದಾಗೆ ಮುಂದೆ ಪೊಲೀಸ್ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆಗಳು, ಅಬಕಾರಿ ಇರ್ಬೋದು, ಪೋಸ್ಟಲ್ ಇಲಾಖೆ ಇರ್ಬೋದು, ನಮ್ಮಲ್ಲಿ ಹೆಚ್ಚಿನ ಗೃಹ ರಕ್ಷಕರು ಈ ಒಂದು ಹೋಮ್ಗಾರ್ಡ್ ಇಲಾಖೆಯನ್ನು ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ತೆಗೆದುಕೊಳ್ತಾರೆ. ಜೀವನದಲ್ಲಿ ನೀವು ಮುಂದೆ ಏನೇನೋ ಗಳಿಸಬೇಕು, ಪಡಿಬೇಕು ಅನ್ನೋ ಒಂದು ಇಚ್ಛೆ ಇರುವಾಗ ನೀವೇನು ಮಾಡ್ತೀರಾ ಅಂದರೆ, ಈ ಹೋಮ್ಗಾರ್ಡ್ ಇಲಾಖೆಯಲ್ಲಿ ಕೆಲಸ ಮಾಡಿದಾಗ ನೆಕ್ಸ್ಟ್ ಮುಂದೆ ಏನೇನು ನಿಮಗೆ ಅವಕಾಶಗಳು ಬಾಗಿಲು ತೆರೆದುಕೊಳ್ತದೆ ಅದನ್ನು ನಿಮಗೆ ಗೊತ್ತಾಗ್ತದೆ. ಭಾಳಷ್ಟು ಮಂದಿ ನಮ್ಮ ಹೋಮ್ಗಾರ್ಡ್ ಇಲಾಖೆ ಅಂತ ಹೇಳಿದರೆ ಒಂದಷ್ಟು ಜನ ಸೇರ್ತಾರೆ, ಒಂದಷ್ಟು ಜನ ಬಿಡ್ತಾರೆ, ಒಂದಷ್ಟು ಜನ ಬೇರೆ ಇಲಾಖೆಗೆ ಸೇರ್ಕೊಳ್ತಾರೆ. ಸೊ ನಮ್ಮ ಇಲಾಖೆಯಲ್ಲಿ ನೀವು ಶಾಶ್ವತವಾಗಿ ನೀವು ನಮ್ಮಲ್ಲೇ ಇರಬೇಕು ಅಂತ ನಾವು ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮ ಇಲಾಖೆ ಒಂದು ಶಿಸ್ತಿನ ಇಲಾಖೆ. ಸರ್ ಹೇಳಿದಾಗೆ ಯೂನಿಫಾರ್ಮ್ಡ್ ಫೋರ್ಸ್, ಶಿಸ್ತು, ಸಂಯಮ ಮತ್ತೆ ಪಬ್ಲಿಕ್ ಯಾವತ್ತೂ ನಮ್ಮನ್ನು ಗಮನಿಸ್ತಾ ಇರ್ತದೆ, ಅದನ್ನು ನೀವು ಯಾವತ್ತೂ ತಿಳ್ಕೋಬೇಕು. ಸೊ ಒಂದು ಶಿಸ್ತಿಗೆ ನೀವು ಒಗ್ಗಿಕೊಂಡ್ರೆ ನೀವು ಜೀವನದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಅಂತೇಳಿ ಅವರು ಸೂಕ್ಷ್ಮವಾಗಿ ಹೇಳಿದರು. ನಿಮಗೆ ಹೆಚ್ಚಿನವರು ಡಿಗ್ರಿ ಆದವರು ಇದ್ದಾರೆ, ನಿಮಗೆ ವಿಷಯ ಗೊತ್ತಾಗತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಶಿಸ್ತು ಮತ್ತು ಸಂಯಮವನ್ನು ನೀವು ಬೆಳೆಸ್ಕೊಂಡ್ರೆ ಸಮಾಜದಲ್ಲಿ ನೀವು ಉತ್ತಮ ವ್ಯಕ್ತಿಗಳಿಗೆ ಆ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಮಾತನ್ನು ಅವ್ರು ಹೇಳಿದರು. ನಾನು ಅದನ್ನು ಪುನಃ ನಿಮ್ಗೆ ಹೇಳ್ತಾ ಇದ್ದೇನೆ. ಮತ್ತು ನೀವು ಗೃಹರಕ್ಷಕರು ಅಂದರೆ ಒಂದು ರೀತಿಯಲ್ಲಿ ಸವ್ಯಸಾಚಿಗಳು, ಆಲ್ರೌಂಡರ್ಸ್. ನೀವು ಒಂದೇ ಇಲಾಖೆಯಲ್ಲಿ ಕೆಲಸ ಮಾಡೋದಲ್ಲ. ಈಗ ನಾನು ಡಾಕ್ಟರ್ ಆದರೆ ನಾನು ಬರೀ ಡಾಕ್ಟರ್ ಆಗ್ಬೋದಷ್ಟೇ, ಅವರು ಪೊಲೀಸರಾದರೆ ಪೊಲೀಸ್ ಇಲಾಖೆಯಲ್ಲಿ ಮಾತ್ರ. ನಿಮಗೆ ಹಾಗಲ್ಲ, ನಿಮಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಕೊಡ್ತೇವೆ. ಅವ್ರು ಹೇಳಿದಾಗೆ ಅಬಕಾರಿ ಇಲಾಖೆ ಇರ್ಬೋದು, ಬಂದಿಖಾನೆ, ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಫೊರೆನ್ಸಿಕ್ ವಿಧಿವಿಜ್ಞಾನ ಇಲಾಖೆ, 10 ಹಲವು ಇಲಾಖೆಗಳಲ್ಲಿ ಹೋಮ್ ಗಾರ್ಡ್ಗಳು ಕೆಲಸ ಮಾಡ್ತಾರೆ. ನಿಮಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡಿ ಒಂದು ಅನುಭವ ನಿಮಗೆ ಬರ್ತದೆ, ಯಾವ ಇಲಾಖೆಯಲ್ಲಿ ಹೇಗೆ ಕೆಲಸ ಮಾಡಬೇಕು. ಟೂರಿಸ್ಟ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತದ ಜೊತೆ ಇರ್ಬೋದು, ಬಂದೋಬಸ್ತ್ ಕರ್ತವ್ಯ ಇರ್ಬೋದು, ಮಾಸ್ ಕಂಟ್ರೋಲ್ ಇರ್ಬೋದು, ಅಥವಾ ಯಾವುದೇ ಜಾತ್ರೆ ಸಂದರ್ಭಗಳಲ್ಲಿ ಯಾರೋ ಪೊಲಿಟಿಷಿಯನ್ ಬಂದಾಗ VIP ಬಂದೋಬಸ್ತ್ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಯಾರು ಬಂದಾಗಲೂ ನಿಮ್ಮನ್ನು ನಾವು ಚುನಾವಣೆ ಇರ್ಬೋದು, ಅತಿ ಹೆಚ್ಚಿನ ಮಹತ್ವ ಇರುವಂಥದ್ದು ಚುನಾವಣೆ ಕರ್ತವ್ಯ. ಸೊ ಈ ಎಲ್ಲ ಕರ್ತವ್ಯಗಳನ್ನು ನೀವು ಮಾಡಬೇಕಾಗತ್ತೆ. ಒಂದೇ ಕಡೆ ನಿಮ್ಮನ್ನು ನಾವು ಡ್ಯೂಟಿ ಕೊಡಲ್ಲ, ಬೇರೆ ಬೇರೆ ಇಲಾಖೆಗಳಲ್ಲಿ ನೀವು ಸಮಾಜದಲ್ಲಿ ದೇಶದ ಒಳಗಿನ ಒಂದು ರೀತಿಯ ಸೈನಿಕರ ರೀತಿ ನೀವು ಕೆಲಸ ಮಾಡಬೇಕಾಗತ್ತೆ. ದೇಶದೊಳಗೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಪೊಲೀಸರು ಮತ್ತು ಜಿಲ್ಲಾಡಳಿತ 24 ಗಂಟೆ ಕೆಲಸ ಮಾಡ್ತಾರೆ. ಅವ್ರ ಜೊತೆ ನಾವು ಅವರ ಕಸಿನ್ ಥರ, ಅವರ ಸಣ್ಣ ತಮ್ಮನ ಥರ ನಾವು ಅವರ ಜೊತೆ ಕೆಲಸ ಮಾಡೋದು. ಸೊ ಅವರ ಮಾರ್ಗದರ್ಶನದಲ್ಲಿ ಅವ್ರ ಜೊತೆ ನಾವು ಸೇರಿ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ದೇಶದೊಳಗಿನ ಸೈನಿಕರಂತೆ ನಾವು ಗೃಹ ರಕ್ಷಕರು ಕೆಲಸ ಮಾಡ್ತೇವೆ. ಇದನ್ನು ನೀವು ತಿಳ್ಕೊಂಡು ಅವ್ರ ಜೊತೆ ಸೇರಿಕೊಂಡು ನಾವೆಲ್ಲ ಒಟ್ಟು ಸೇರಿ ಒಂದು ಬಲಿಷ್ಠವಾದಂತಹ ಒಂದು ಭಾರತ ದೇಶವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳುತ್ತಾ, ಈ 10 ದಿನಗಳ ಕಾಲ ನಿಮಗೆ ನಿಮ್ಮನ್ನು ಯೂನಿಫಾರ್ಮ್ ಹಾಕಿ ನಿಮ್ಮನ್ನು ಸಮಾಜಕ್ಕೆ ಬಿಡ್ಲಿಕ್ಕೆ ಆಗುದಿಲ್ಲ. ನಿಮಗೊಂದು ಕನಿಷ್ಠವಾದಂಥ ಒಂದು ತರಬೇತಿಗಳು ಅತಿ ಅಗತ್ಯ. ಯೂನಿಫಾರ್ಮ್ ಹಾಕಿದಾಗ ಯಾವ ರೀತಿ ಬಿಹೇವ್ ಮಾಡಬೇಕು, ಲಾಠಿಯನ್ನು ಹೇಗೆ ಹಿಡಿಬೇಕು, ರೈಫಲನ್ನು ನೀವು ಇಂಪಾರ್ಟೆಂಟ್ ದಿನಗಳಲ್ಲಿ ರೈಫಲ್ ಟ್ರೈನಿಂಗ್ ಸಹ ಇರುತ್ತೆ, ಅದನ್ನು ಹೇಗೆ ಬಳಸಬೇಕು, ಮತ್ತು ಬೇರೆ ಅಗ್ನಿಶಮನ ಆದಾಗ ಹೇಗೆ, ಅಗ್ನಿ ದುರಂತ ಆದಾಗ ಶಮನ ಮಾಡೋದು ಹೇಗೆ, ನೀವು ಆಕ್ಸಿಡೆಂಟ್ ಆದಾಗ ಯಾವ ರೀತಿ ಫಸ್ಟ್ ಏಡ್ ಸಪೋರ್ಟ್ ನೀವು ಕೊಡಬೇಕು, ಇದೆಲ್ಲವನ್ನ ನಾವು ಪೊಲೀಸರಿಗೆ ಏನು 9 ತಿಂಗಳ ತರಬೇತಿ ಇರ್ತೇವೋ ಅದನ್ನು ನಾವು ಕೇವಲ 10 ದಿನಗಳಲ್ಲಿ ನಿಮಗೆ ನೀಡಿ ನಿಮಗೆ ಒಂದು ಬೇಸಿಕ್ ಪರಿಜ್ಞಾನವನ್ನು ನಾವು ಕೊಟ್ಟಿರ್ತೇವೆ. ಅದನ್ನು ನೀವು ಈ 10 ದಿನಗಳ ಕಾಲ ನೀವು ನಿಮ್ಮ ಫ್ಯಾಮಿಲಿಗಳನ್ನು ಬಿಟ್ಟು, ಕುಟುಂಬದವರನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು, ಹೆಚ್ಚಿನವರು ಮಕ್ಕಳು ಸಣ್ಣ ಸಣ್ಣ ಮಕ್ಕಳಿದ್ದಾರೆ, SSLC exam ಬೇರೆ ಆಗ್ತಾ ಇದೆ, ಅನಿವಾರ್ಯವಾಗಿ ಬಂದಿದ್ದಾರೆ. ಸೊ ನಿಮ್ಮ ಈ ಸಮಯವನ್ನು ನೀವು ವ್ಯರ್ಥಪಡಿಸಬೇಡಿ. ನಿಮಗಾಗಿ ವಿಶೇಷವಾದಂಥ ಟ್ರೈನರ್ಸ್, ಇನ್ಸ್ಟ್ರಕ್ಟರ್ಸ್ ಬಂದಿದ್ದಾರೆ, ಒಬ್ಬರು ಆಲ್ರೆಡಿ ಬಂದಿದ್ದಾರೆ, ಇನ್ನೊಬ್ರು ಬರ್ತಾ ಇದ್ದಾರೆ. ಸೊ ನಿಮ್ಮ ಜೊತೆ ಬೆಳಗ್ಗಿನ ಸಾಯಂಕಾಲವರೆಗೆ ನಿಮಗೆಲ್ಲ ವಿಚಾರಗಳನ್ನು ಮನದಟ್ಟು ಮಾಡಿಕೊಳ್ತಾರೆ. ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆ ಸೇರಿಕೊಂಡಿದ್ದೇವೆ. ಪ್ರಥಮ ಚಿಕಿತ್ಸೆಗೆ ಒಬ್ಬರು ಬೇರೆ ಸಂಪನ್ಮೂಲ ವ್ಯಕ್ತಿ ಬರ್ತಾರೆ. ಸೊ ಎಲ್ಲರೂ ಸೇರಿ ನಿಮಗೆ ವಿಶೇಷವಾದಂಥ ತರಬೇತಿ ನೀಡಲಿದ್ದಾರೆ. ನೀವು ಇಲ್ಲಿರುವಷ್ಟು ಕಾಲ ಶಿಸ್ತು ಸಂಯಮದ ಬೆಳೆಸಿಕೊಳ್ಳುವುದರ ಜೊತೆಗೆ ನಾವು ಏನು ಹೇಳ್ತೇವೆ ಅದನ್ನು ಕಲ್ತುಕೊಂಡು ಒಂದು ಪರಿಪೂರ್ಣ ಮಾದರಿ ಗೃಹರಕ್ಷಕರಾಗಿ ಆಗಲಿಕ್ಕೆ ಪ್ರಯತ್ನ ಪಟ್ಟರೆ ಬಹುಶಃ ನೀವು ಏನು ಉದ್ದೇಶದಿಂದ ನಮ್ಮ ಇಲಾಖೆಗೆ ಸೇರಿದ್ದೇವೆ, ಸಮಾಜ ಸೇವೆ, ಆ ಸಮಾಜ ಸೇವೆ ಹೆಚ್ಚು ಅರ್ಥಪೂರ್ಣ ಆಗ್ಬೋದು ಅಂತ ಹೇಳುತ್ತಾ ಈ 10 ದಿನಗಳನ್ನು ಚೆನ್ನಾಗಿ ಬಳಸ್ಕೊಳ್ಳಿ. ಚೆನ್ನಾಗಿ ಬಳಸ್ಕೊಂಡು ಒಬ್ಬ ಪರಿಪೂರ್ಣ ಗೃಹರಕ್ಷಕನಾಗಿ ಸಮಾಜದಲ್ಲಿ ದೇಶದೊಳಗಿನ ಸೈನಿಕರು ನೀವಾಗಿ ಆ ಮೂಲಕ ನಾವೆಲ್ಲ ಒಟ್ಟು ಸೇರಿ ಒಂದು ಬಲಿಷ್ಠವಾದಂತಹ ಆರೋಗ್ಯಪೂರ್ಣವಾದಂತಹ ದೇಶವನ್ನು ಕಟ್ಟೋಣ ಅಂತ ಹೇಳುತ್ತಾ ಮಗದೊಮ್ಮೆ ನಿಮಗೆಲ್ಲರಿಗೂ ಶುಭಾಶಯವನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಮಾಡುತ್ತೇನೆ. ಜೈ.
ಮುಂದಿನ ದಿನಗಳಲ್ಲಿ ಯಾವ ಯಾವ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುವ ಅವಕಾಶವಿದೆ, ತಮಗೆ ಈ ಇಲಾಖೆಯಲ್ಲಿ ಏನೆಲ್ಲ ಕಲಿತುಕೊಳ್ಳುವಂಥದ್ದು, ಏನೆಲ್ಲ ಸಿಗ್ಬಹುದಾದಂಥ ಅವಕಾಶ ಇದೆ ಎಂಬುದನ್ನು ಎಲ್ಲ ಸವಿವರವಾಗಿ ಜಿಲ್ಲಾ ಸಮಾದೇಶರು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅಧ್ಯಕ್ಷೀಯ ನೆಲೆಯಲ್ಲಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಕಾರ್ಯಕ್ರಮದ ಕೊನೆಯ ಅಂಗವಾಗಿ ಧನ್ಯವಾದ ಸಮರ್ಪಣೆ ನಮ್ಮ ಜಿಲ್ಲಾ ಕಚೇರಿಯ ಅಧೀಕ್ಷಕರಾದ ಶ್ರೀ ಗೋಪಿನಾಥ್ ಇವರಿಂದ.
ಎಲ್ಲರಿಗೂ ಮೊದಲನೇದಾಗಿ ವಂದಿಸುತ್ತಾ ಈ ಒಂದು ಸುಂದರ ವೇದಿಕೆಯಲ್ಲಿ ಒಂದು ಮೂಲ ತರಬೇತಿ ಶಿಬಿರದ ಉದ್ಘಾಟನೆಯನ್ನು ನಡೆಸಿಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಕಳೆ ತಂದುಕೊಟ್ಟಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ BP Dinesh Kumar police ಆಯುಕ್ತರು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಜಿಲ್ಲಾ ಗೃಹರಕ್ಷಕ ದಳದ ಪರವಾಗಿ ಹೃದಯಪೂರ್ವಕವಾದಂತಹ ಅಭಿನಂದನೆಗಳು ಮತ್ತು ವಂದನಾರ್ಪಣೆ ಸಲ್ಲಿಸ್ತಾ ಇದ್ದೀವಿ. ಒಂದು ಚಿಕ್ಕ ಕಾಣಿಕೆಯನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಡಾಕ್ಟರ್ ಮುರಳಿ ಮೋಹನ್ ಸುಂಟಾರು ಸರ್ ಅವರು ಕೂಡ ಈ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಮೂಲ ತರಬೇತಿ ಶಿಬಿರದ ತರಬೇತುದಾರರಾಗಿ ಆಗಮಿಸಿರುವಂತಹ ಅಕ್ಷಯ್ ಕುಮಾರ್, ಕೊಡಗು ಜಿಲ್ಲೆಯ ಬೋಧಕರು, ಇವರಿಗೂ ಸಹ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಸ್ಥಳೀಯ ಘಟಕಾಧಿಕಾರಿಗಳಾದಂತಹ ಮಾರ್ಕ್ಷರ್ ಅವರು ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು, ವಂದನೆಗಳು. ಅದೇ ರೀತಿಯಾಗಿ ಈ ಕಚೇರಿಯ ಪ್ರಥಮ ದರ್ಜೆ ಸಹಾಯಕರಾದಂತಹ ಶ್ಯಾಮಲಾ ಮೇಡಮ್ ಅವರು ಬಂದರೆ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳು. ಕೊನೆಯದಾಗಿ ಈ ಒಂದು ತರಬೇತಿ ಶಿಬಿರದ ಕೇಂದ್ರ ಬಿಂದು ತಮ್ಮೆಲ್ಲರಿಗೂ ಸಹ ವಂದನೆಗಳನ್ನು ಸಲ್ಲಿಸಿ ಒಂದು ಉತ್ತಮವಾದ ತರಬೇತಿಯನ್ನು ಪಡೆದುಕೊಳ್ಳಲಿ ಅಂತ ಹೇಳಿ ಒಂದು ಆಶಿಸುತ್ತಾ ಈ ಒಂದು ವಂದನಾರ್ಪಣೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇದರಲ್ಲಿ ಹೇಗೆ ಸ್ಟ್ರಾಟಜೀಸ್ ಹೇಗೆ, ಸೆಲ್ಯೂಟ್ ಹೇಗೆ, ಸೊ ಅದನ್ನು ಸ್ವಲ್ಪ ಪಕ್ಕ ಇದಾಗಬೇಕು. Then ಹಾಗೇನೆ ನಿಮಗೆ ರೈಫಲ್ ಟ್ರೈನಿಂಗ್ ಹೇಗಿದ್ರೆ ಈಗ ಮಾಡೇ ಮಾಡ್ತೀರಿ. ಲಾಠಿ ಡ್ರಿಲ್ ಇದೆ. ಲಾಠಿ ಅಂತ ಬಹುಶಃ ನಿಮ್ಗೆ ಅಂತ ಉಪಯೋಗ ಬರ್ಲಿಕ್ಕಿಲ್ಲ ಲಾಠಿ ಡ್ರಿಲ್, ಬಟ್ ನೀವು ರೈಫಲ್ ಟ್ರೈನಿಂಗ್ ಅಲ್ಲಿ ಇದು then ಲಾಠಿಯನ್ನು ಹೇಗೆ ಇಟ್ಕೊಳ್ಳುವಂಥದ್ದು, ಯಾವ ಸಂದರ್ಭದಲ್ಲಿ ಲಾಠಿ ಉಪಯೋಗಿಸ್ಬೇಕು, ಸೊ ಅದೆಲ್ಲ ನೀವು ತಿಳ್ಕೊಬೇಕಾಗತ್ತೆ. ಮತ್ತೆ ನೀವೆಲ್ಲರೂ ಗೊತ್ತಿರುವ ಹಾಗೆ ನೀವು ಸುಮ್ಮನೆ ಲಾಠಿ ಇದೆ ಕೈಯಲ್ಲಿ ಅಂತ ಅಂದ್ಕೊಂಡು, ಇದು ಫಸ್ಟ್ ಟೈಮ್ ನಾವು ಬಂದಿದ್ದೀವಿ, ನಮ್ಮ ಕೈಗೆ ಲಾಠಿ ಕೊಟ್ಟಿದ್ದಾರೆ, ಅಲ್ಲಿ ಏನೋ ಸಮಸ್ಯೆ ಇದೆ, ನಾನು ಲಾಠಿ ಉಪಯೋಗಿಸ್ತೀನಿ, ಖಂಡಿತವಾಗಿ ಮಾಡಬೇಡಿ. ಯಾಕಂದ್ರೆ ಮಾನವ ಹಕ್ಕುಗಳ ಬಗ್ಗೆ ನಾವು ಬಹಳ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ಸೊ ಪೊಲೀಸರಿಗೆ ಅಥವಾ ಸಂಸ್ಥೆಯವರಿಗೆ, ಇಲಾಖೆಯವರಿಗೆ ಯಾವುದೇ ರೀತಿಯಾದಂತಹ ಮಾನವ ಹಕ್ಕುಗಳು ಇರೋದಿಲ್ಲ. ಸೊ ಅದು ಸಾರ್ವಜನಿಕರಿಗೆ ಇರುವಂಥದ್ದು. ಸಾರ್ವಜನಿಕರ ಹಕ್ಕನ್ನು ನಾವೇನು ಉಲ್ಲಂಘಿಸಿದಂತಂದ್ರೆ ಸೊ ದೊಡ್ಡದಾದಂತಹ ಒಂದು ತಪ್ಪಾಗುತ್ತೆ. ಸೊ ಹಾಗಾಗಿ ಸೊ ಆ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳ್ಕೋಬೇಕಾಗುತ್ತೆ. ಮೇನ್ ಬೇಕಾಗಿದ್ದು ಟರ್ನ್ ಔಟ್, ಶಿಸ್ತು. ಅದನ್ನ ಬಹುಶಃ ಅಕ್ಷಯ್ ಕುಮಾರ್ ಅವರು ಒಳ್ಳೆ ರೀತಿಯಲ್ಲಿ ನಿಮಗೆ ತಿಳುವಳಿಕೆ ಕೊಡ್ತಾರೆ. ನೀವು ಅದನ್ನು ಸಂಪೂರ್ಣವಾಗಿ ಅದನ್ನ ಬಗ್ಗೆ ತಿಳ್ಕೊಬೇಕು.
ಏನಾದರೂ ಕೇಳಲಿಕ್ಕಿದ್ರೆ ಕೇಳಿ.
ಏನಾದರೂ ನಿಮಗೆ ಏನಾದರೂ ಕೇಳುವಂಥದ್ದು ಏನಾದರೂ ಇದ್ರೆ, ಪೊಲೀಸ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದರೂ ಕೇಳುವಂಥದ್ದು ಇದ್ರೆ
ಇಲ್ಲಿಂದ ಮೇಲೆ ಲಾಠಿಯಿಂದ ಪ್ರಾರಂಭ ಮಾಡ್ಬೋದು ಸರ್.
ಬೇಡ.
ಶೆಟ್ಟಿ ಇವರು ಬಂದಿದ್ದಾರೆ. ಯಾವುದೇ ಕಾರ್ಯಕ್ರಮದಲ್ಲಿ ಮಾಧ್ಯಮದವರ ಪಾತ್ರ ಮುಖ್ಯ ಆಗಿರ್ತದೆ. ಅವರಿಗೂ ಇಲಾಖೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.